ಗಂಡ ಹೆಂಡತಿ ಅಂತ ಬಂದಾಗ ಜಗಳ ಇದ್ದೇ ಇರುತ್ತೆ. ಆದ್ರೆ ನಮ್ಮನೇಲಿ ದಿನಾ ಜಗಳ ಯಾಕೆ ಗೊತ್ತಾ? ನನ್ನ ಗಂಡ ಇಂಪಾರ್ಟೆಂಟ್ ದಿನಾನೇ ಮರ್ತು ಕೂತಿದ್ದಾನೆ ಇವತ್ತು. ಒಂದು ವಿಶ್ ಮಾಡಿಲ್ಲ ಬೆಳಗಿಂದ ಗೊತ್ತಾ?
ಏ ಆಕ್ಚುಲಿ ನಾ ಆಕ್ಚುಲಿ ಇವತ್ತು ಇಂಪಾರ್ಟೆಂಟ್ ದಿನನ ನಾನು ಮರ್ತಿಲ್ಲ. ಇವತ್ತು ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಡೀತಾ ಇರೋದು ಅದ್ಭುತವಾಗಿದೆ. ನಾವು ಒಳ್ಳೆ ಸೆಟ್ ಹಾಕವ್ರೆ, ನಮ್ ಜನ ಎಲ್ಲ ಬಂದು ಕೂತವ್ರೆ. ಏ ಹೊಡ್ರಿ ಚಪ್ಪಾಳೆ, ಯಾಕೆ ಮರೀಲಿ ನಾನು?
ಹೇಳಿಲ್ವಾಕ ನನ್ ಗಂಡ ಆ ದಿನ ನಮ್ಮ ಮರಿತಾನೆ ಅಂತ? ನಂಗೆ ಗೊತ್ತು ಕಣೋ, ಇದು ನಂದು ನಿಂದು ಏನೋ ಪರ್ಸನಲ್ ವಿಷಯ ಇದೆ, ದಯವಿಟ್ಟು ಕಾಪಿಸ್ಕೋಪ.
ಓ ಇವತ್ತು ನಂದು ವೆಲ್ಡಿಂಗ್ ಡೇ.
ಏ ಅದು ಒಂದ್ ನಿಮಿಷ ಸಾರಿ, ಅವ್ನಿಗೆ ಇಂಗ್ಲಿಷ್ ಬರುತ್ತೆ. ಅದು ವೆಡ್ಡಿಂಗು ಕಣೋ.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಕಣೆ.
ಯಾಕೆ?
ಈ ವೆಲ್ಡಿಂಗ್ ಅಂದ್ರೆ ಏನಕ್ಕ?
ಏನಪ್ಪ?
ಫಸ್ಟು ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಆ ಓ ಏನು
ವೆಡ್ಡಿಂಗ್ ಅಂತಂದ್ರೇನು? ಫಸ್ಟು ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಂಡ್ಬಿಡುತ್ತೆ, ಆರ್ಸಕ್ಕೆ ಆಗಲ್ಲ.
ಅಂದ್ರೆ ಹೆಣ್ಮಕ್ಳು ಫೈರ್ ಅಂತ ಹೇಳ್ತಾ ಇದ್ದಾನೆ.
ಅಲ್ಲ, ನಾವು ಪುಷ್ಪ ಅಂದ್ಬಿಟ್ಟೆ ಮದುವೆ ಆಯ್ತು, ಆಮೇಲೆ ಗೊತ್ತಾಗತ್ ನೀವು ಫೈಯರ್ ಅಂತ.
ಅಪ್ಪ ನಮ್ಮನೆ ವಿಷಯ ಬಿಟ್ಟಾಕು. ಏನ್ ಗೊತ್ತಾ ವಿಷಯ, ಪಕ್ಕದ ಮನೇಲಿ ದಿನಾ ಜಗಳ ಆಗ್ತಿದೆ, ನೀವ್ ಯಾಕೆ ಒಂದ್ಸತಿ ಹೋಗ್ ಬರ್ಬಾರ್ದು?
ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು ಅಂತ ಹೆಂಗೆ ಹೇಳಿ ಅಣ್ಣ?
ಏನು ಏನು ಏನು?
ಏ ಏನಿಲ್ಲ, ಹೋಗಿದ್ದೆ. ಏ ನನ್ನ ಹೆಂಡ್ತಿ ನನ್ನ ಇಷ್ಟ, ಹೆಂಗಾರ ಜಗಳ ಆಡ್ತೀನಿ ಹೋಗಲ್ಲೇ ಅಂತಂದ ಬಂದ್ಬಿಟ್ಟೆ.
ಹಾ ಹಂಗ.
ಹಾ ಏನು?
ಹಾ ಇನ್ನೊಂದ್ ವಿಷಯ, ಏ ನಿನ್ ಫ್ರೆಂಡ್ ಈಶ್ವರ್ ಇದಾನಲ್ಲ, ಅವನು ಯಾವ್ದೋ ಹುಡ್ಗಿನ ಲವ್ ಮಾಡ್ತಿದ್ದಾನೆ.
ಹಾ
ಆದ್ರೆ ಹುಡ್ಗಿ ಸರಿ ಇಲ್ಲ, ಜಗಳಗಟ್ಟಿ, ಬಜಾರಿ, ಬಾಯ್ ಬಡಕಿ. ಅವನ್ಗೆ ಹೇಳಿ ಅವನ್ನ ಮದ್ವೆ ಆಗದ್ ಬೇಡ ಅಂತ.
ನಾ ಹೇಳಲ್ಲ, ಅವ್ನು ಸಾಯ್ಲೆ ಅವನು.
ಏ ಪಾಪ ರೀ, ಅವ್ನ್ ನಿನ್ ಫ್ರೆಂಡು, ಜೀವನ ಉಳಿಸ್ಬೇಕಲ್ವಾ?
ಆ ಯಾಕೆ ನೀನ್ ಮದ್ವೆ ಆಗ್ಬೇಕಾದ್ರೆ ನೀ ಬಜಾರಿ ಅಂತ ಹೇಳಿದ್ನ ಅವನು?
ಆ
ಅವನು ಹೇಳಿಲ್ಲ, ನಾನು ಹೇಳಲ್ಲ.
ನಾನ್ ಬಜಾರಿನಾ?
ಏಯ್ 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 ಏಯ್
ನಾನ್ ಜೋರಾಗಿ ಮಾತಾಡ್ತೀನಾ? ನಾನ್ ಬಾಯ್ ಬಡ್ಕಿನಾ?
ಇಲ್ಲೋಡಿಲ್ಲ ಒಂಚೂರು ಬೂಟ್ ಬೂಟಲ್ಲಿ ಹೊಡೆದು ಬಿಡ್ತಾರೆ ಜನ, ಹಿಂಗ್ ಕಿರ್ಚಾಡಿದ್ರೆ. ಹೋಲಿ ಬಿಡ.
ಏ ಎಲ್ಲ ಬಿಟ್ಟಾಕು.
ಹಾ
ನಮ್ಮಮ್ಮ ದಿನ ಫೋನ್ ಮಾಡ್ತಾರೆ ಗೊತ್ತಾ?
ಏನಕ್ಕೆ
ನಮ್ಮಮ್ಮ ದಿನ ಫೋನ್ ಮಾಡುವ ಅಂತ ಅಳ್ತಾಳೆ,
ಉಗುಳ ಅಂತ ಅಳ್ತಾವಳ?
ಊ ಅಂತ ಅಳ್ತಾಳೆ, ಯವ್ವಾ ಅಂತ ಲಬ ಲಬ ಅಂತ ಬಡ್ಕೋತಾಳೆ.
ಯಾಕೆ? ಏನಕ್ಕೆ?
ನಮ್ಮಮ್ಮಂಗೆ ನಮ್ಮಮ್ಮಂಗೆ ಮಗು ಬೇಕಂತೆ.
ಹಾ ನಿಮ್ಮಮ್ಮನಿಗೆ ಏ ಥು, ಅರವತ್ತು ವರ್ಷ ಆಗೈತಿ, ಇವ್ರ ಅಮ್ಮನು ಮಗು ಬೇಕಂದ್ರೆ ನಾನೇನ್ರಿ ಮಾಡಕ್ಕಾಗತ್ತೆ? ಹೋಗಿ ನಿಮ್ಮ ಅಪ್ಪನಿಗೆ ಹೇಳಿ, ನನಗೆ ಹೇಳಿದ್ರೆ
ಏಯ್ ಹಂಗಲ್ಲ ಕಣ, ಓ ಅಂತ ಕಿಸಿದ್ ಬಿಡೋದಲ್ಲ, ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಿದೀನಿ ಅಂತ. ನಮ್ಮಮ್ಮ ಹೇಳಿದ್ದು ನಾನ್ ಅಮ್ಮ ಆಗಿ ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ.
ಏನ್ರಿ ಗ್ರೌಂಡ್ ಇಳಿದ ತಕ್ಷಣ ಸಿಕ್ಸ್ ಹೊಡ್ಯಕ್ ಏನ್ ವಿರಾಟ್ ಕೊಹ್ಲಿನ? ನನಗೂ ಜೀವನ ಅಡ್ಜಸ್ಟ್ ಆಗ್ಬಾರ್ದ?
ಹಿಂಗೆ ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಾ ಇರೋ ಅಷ್ಟೊತ್ತಿಗೆ ನಿಂಗೆ ವಯಸ್ಸಾಗ್ಬಿಟ್ಟಿರುತ್ತೆ.
ಯಾಕೆ ಮಗು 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 ಅಂತೀಯ? ಇಲ್ಲಿ ಕೂತಿರೋವೆಲ್ಲ ಯಾರ ಮಕ್ಕಳು?
ಯಾರ್ದು?
ನಮ್ಮವೇ.
ಆ ಯವ್ವ!
ಏಯ್ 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 ಹಂಗಲ್ಲ, ಏ ಹಂಗ ಏ
ಅಯ್ಯೋ ದೇವ್ರೇ! ಅಯ್ಯೋ ಇಲ್ಲಿ ಹಂಪಿ ಉತ್ಸವಕ್ಕೆ ಬಂದೇ ಇಲ್ಲ ಅಂತಿದ್ದ.
ಹಂಗಲ್ಲ ಕಣೆ, ತನ್ನ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳನ್ನ ನನ್ನ ಮಕ್ಕಳು ಅನ್ಕೊಳ್ಳೋಳು ತಾಯಿ ಅಲ್ಲ ಕಣೆ. ಇಲ್ಲಿರೋ ಮಕ್ಕಳೆಲ್ಲ ನನ್ನ ಮಕ್ಕಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತಂದ್ರೆ.
ಆಹಾ ಬಂತು ನಿಮ್ ಹುಡುಗರ ಕಡೆಯಿಂದ ವಿಜುಲ್ ಚಪ್ಪಾಳೆ.
ಆ
ಇದು ಒಂದ್ ಹೇಳ್ಬಿಟ್ಟು ಪಟಾಯಿಸ್ಬಿಡ್ತಾನೆ ಎಲ್ಲ ಹುಡುಗಿರ್ನು. ಅಪ್ಪ ರಜು, ಅದೆಲ್ಲ ಕಣೋ ವಿಷಯ.
ಹಾ
ಈಗ ನಿನಗೆ ನಾನು ಇಷ್ಟ ಇಲ್ಲ ಅಂದ್ಮೇಲೆ ಯಾಕಪ್ಪ ಮದ್ವೆ ಆದೆ?
ಅದಲ್ಲಿ ನೀನ್ ಮದುವೆ ಆದ್ರೆ ಆಫರು ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಅದೇ.
ಆಫರು ಸೂಪರಾ?
ಹಾ.
ಅಕ್ಕ ಫಸ್ಟ್ ಟೈಮ್ ನನ್ನ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ದಾನೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಏನದು ಆಫರು ಸೂಪರು?
ಅಲ್ಲ, ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಅದು ಆಫರ್,
ಹಾ, ನಾನ್ ಚೆನ್ನಾಗಿದ್ದೀನಿ, ಆಫರು.
ಅವಳ ತಂಗಿನೂ ಸಕ್ಕರಾಗಿದ್ರೆ ಅದು ಸೂಪರ್.
ನೀನೆಂತ ಲೋಪರು?
ಏಯ್ ಓಲಿ ಬಿಡೆ, ಈ ಮದುವೆ ಅನ್ನೋದು ಮಾತ್ರ ಜ್ಞಾಪಿಸ್ಬೇಡ. ಎರಡು ತಿಂಗಳಾಯ್ತು ನಾನು ಮದುವೆ ಆಗಿ, ಎರಡು ತಿಂಗಳು ತಾನೇ? ಓ ಕರೆಕ್ಟು, ಮೂರು ತಿಂಗಳಾಯ್ತು ನಾನು ಮದುವೆ ಆಗಿ.
ಮೂರು ನೋಡಕ ಅದನ್ನೇ ಮರ್ತ್ ಕೂತವನೆ.
ನಾನು ಮದುವೆಗೆ ಅಷ್ಟೊಂದು ಜನ ಬಂದಿದ್ರು, ಅಷ್ಟು ಜನ ಬಂದ್ಬಿಟ್ಟು ಹಿಂಗೆ ಅಕ್ಷತೆ ಕಾಳಿಸಿತಾ ಇದ್ರಲ್ಲ, ಯಾಕೆ ಹೇಳು?
ಖುಷಿ ಕಣೋ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡೋಗಿದ್ದಾರೆ.
ಅಲ್ಲ ಅಲ್ಲ ಕಣೆ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ನ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ. ಎಷ್ಟು ಜನ ಗಲ್ಲೋಡಲ್ಲಿ ಕಿರಿಸ್ತವ್ರೆ.
ನಿಮ್ಮನೇಲೂ ಇದೆಲ್ಲ ಆಗಿದ್ಯಾ ಅಕ್ಕ?
ಯಾಕೆ ಅವ್ರ ಮನೇಲಿ ಆಗಿರೋದನ್ನೇ ಹೇಳ್ತಾ ಇರೋದು.
ಇರ್ಲಿ ಅಕ್ಕ. ಆದ್ರೂ ಹೆಣ್ಮಕ್ಳು ಎಸ್ ಎಸ್ ಎಲ್ ಸಿ ತಗೋ, ಪಿ ಯು ಸಿ ತಗೋ, ಎಲ್ಲ ನ್ಯೂಸ್ ಪೇಪರಲ್ಲೂ ಫಸ್ಟ್ ಹೆಣ್ಮಕ್ಳದೇ ಫೋಟೋ ಬರೋದು, ನಾವೇ ಫಸ್ಟ್ ರ್ಯಾಂಕ್ ತೆಗಿಯೋದು. ಅದಕ್ಕೆ ಹೇಳೋದು ಓದೋದ್ರಲ್ಲಿ ಹೆಣ್ಮಕ್ಳು ಮೇಲುಗೈ ಅಂತ.
ಎಲ್ಲೈತೆ ಮೇಲುಗೈಗಳು?
ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳೇ. ಪ್ಲೀಸ್ ನೈಂಟಿ ನೈನ್ ಎಲ್ಲ ತೆಗ್ದಿದ್ದೀರಲ್ಲ ಕೈ ಎತ್ತಿ ಹೆಣ್ಮಕ್ಳು. ಆ, ಅಲ್ಲಿ ಅಲ್ಲಿ ಅಯ್ಯೋ ಅಲ್ಲೋಡು ಎಷ್ಟು ಜನ ಆ, ಅಲ್ಲಿ ಪಾಸ್.
ಪಾಪ ಎರಡು ವರ್ಷ ಆದ್ಮೇಲೆ ಆ ಕೈಗಳು ಎಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವೋ, ಬಟ್ಟೆ ಒಗಿತಾ ಇರ್ತಾವ. ಅಲ್ಲ ಹೇಳಿತು, ಯಾಕೆಂತಂದ್ರೆ ನನ್ನ ಹೆಂಡ್ತಿನೂ ಫಸ್ಟ್ ಕ್ಲಾಸೇ, ನಮ್ಮ ಮನೇಲಿ ಪಾತ್ರೆ ತೊಳಿತಾ. ಅಲ್ಲಪ್ಪ, ಹೆಣ್ಣು ಮಕ್ಳು ಅಂತಂದ್ರೆ ಸುಂದರ, ಹೆಣ್ಣು ಅಂತಂದ್ರೇನೆ ಬ್ಯೂಟಿಫುಲ್, ಹೆಣ್ಣು ಅಂತಂದ್ರೇನೆ ಅಂದ.
ಹ್ಮ್ ಹೌದು ಹೌದು
ಆ ದೇವರೇ ಸೃಷ್ಟಿ ಮಾಡ್ಬೇಕಾದ್ರೆ ಹೆಣ್ಣು ಅಂದ್ರೇನೆ ಚಂದ ಅಂತ ಮಾಡ್ತಾರೆ, ಹೌದಲ್ವಣ್ಣ?
ಹ ಹೌದು.
ಆದ್ರೂ ಇವ್ರು ಯಾಕೆ ಬ್ಯೂಟಿ ಪಾರ್ಲರ್ಗೆ ಹೋಯ್ತಾರೆ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರ, ಮಕ ತೊಳಿಸ್ಕತ್ತೀರ, ಹಲ್ಲು ಉಜ್ಜಿಸ್ಕತ್ತೀರ, ಉಪ್ಪರಿಸ್ಕತ್ತೀರ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗತ್ತೀರ ಅಲ್ವಾ?
ಏಯ್ ಏಯ್
ಬ್ರಾಹ್ಮಣ್ ಮೇಲೂ ನಂಬಿಕೆ ಇಲ್ಲ, ಆ ಏನೋ ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಅಬ್ಬ, ಮನೇಲಿ ಚೆನ್ನಾಗಿ ರುಚಿ ರುಚಿಯಾಗಿ ಅಡ್ಗೆ ಮಾಡಾಕ್ತೀವಿ ಹೆಣ್ಮಕ್ಳು, ಆದ್ರೂ ಯಾಕ್ರಪ್ಪ ಬಾರ್ಗ್ ಹೋಗ್ತೀರಾ?
ಏನೋ ಬೆಳಗ್ಗೆ ಅಂತ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಮೈಕೈ ನೋವು ಹೋಗಿರ್ತೀವಪ್ಪ, ಅಷ್ಟಕ್ಕೇನೋ
ನಾವು ಹಂಗೆ ಕಷ್ಟ ಪಡ್ತೀವಿ, ಎಣ್ಣೆ ಹೊಡ್ಕೊಂಡ್ ಮಲಗ್ತೀವಿ ಅಂತ ಸುಮ್ಮನೆ ಬಿಟ್ಬಿಡ್ತೀರಾ?
ಹೋಗಿ ಮಲ್ಕೊಳ್ಳಿ, ಯಾರು ಬೇಡ ಅಂದ್ರು?
ಯಾವ್ದೋ ಹುಡುಗಿ ಲವ್ ಮಾಡ್ತಿದ್ದಲ್ಲ ನೀನು?
ಅದ್ ನಾನ್ ಬಿಡು, ನೀನು ನನ್ ನನ್ನನ್ ಮದ್ ಏಯ್ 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 ನನ್ನನ್ ಮದುವೆ ಆಗಕ್ಕಿಂತ ಮುಂಚೆ ಯಾವ್ದೋ ಸುರಸುಂದರ ಹಂಗನ್ನ ಲವ್ ಮಾಡ್ತಿದ್ದಲ್ಲ, ಅವನ ಜೊತೆ ಬ್ರೇಕಪ್ ಯಾಕಾಯ್ತು ನಿನಗೆ?
ಅಯ್ಯೋ ನಾನೇ ತಗ್ಲಾಕೊಂಡ. ಆ ಯಾಕ್ ಗೊತ್ತಾ, ಅವನು ನನ್ನ ಸಿನಿಮಾ ಕರಿತಾನೆ, ನಾ ಬರಲ್ಲ ಅಂದೆ, ಅದಕ್ಕೆ ಬ್ರೇಕಪ್ ಮಾಡ್ಕೊಂಡ.
ನೋಡ್ರಿ ನನ್ನ ಹೆಂಡತಿ ಎಷ್ಟು ಒಳ್ಳೆಯವಳು, ಸುಮ್ ಸುಮ್ಮನೆ ಬೈತೀನಿ ನಾನು.
ಹ್ಮ್ ಹ್ಮ್
ಅಲ್ಲ, ಆದ್ರೂ ಒಂದ್ಸತಿ ನೀನು ಅವನ ಜೊತೆ ಸಿನಿಮಾಗೆ ಹೋಗಿದ್ ಬರ್ಬೇಕಿತ್ತು ನೀನು.
ಏ ಅದೇ ಸಿನಿಮಾನ್ ಬೇರೆಯವನ್ಕಿಂತ ಐದ್ ಸತಿ ಹೋಗಿ ಬಂದಿದ್ದೀನಿ. ಎಷ್ಟ್ ಸತಿ ಹೋಗ್ಲಿ ಅವನ ಜೊತೆ?
ಯಾವ ಜನ್ಮನೇ ನಿಂದು, ಥೂ, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.